ನಮಸ್ತೆ ವೀಕ್ಷಕರೇ, ತುಂಬ ಆರ್ಥಿಕ ಸಮಸ್ಯೆ ಆಗ್ತಾ ಇದೆ ಗುರುಗಳೇ. ಹಣ ಅನ್ನೋದು ಉಳಿತಾಯ ಆಗ್ತಾ ಇಲ್ಲ, ದುಡಿತಾ ಇದ್ದೀನಿ, ಸಾಲಗಳು ಆಗ್ತಾ ಇದೆ. ಯಾವುದೇ ಒಂದು ಬಿಸ್ನೆಸ್ ಮಾಡಿದ್ರು, ವ್ಯಾಪಾರ ಮಾಡಿದ್ರು ತುಂಬ ಫೇಲ್ ಆಗ್ತಾ ಇದೆ, ಬರುವಂಥ ಹಣ ಬರ್ತಾ ಇಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಇರ್ತೀರಿ ವೀಕ್ಷಕರೇ. ಶುಕ್ರವಾರ ಒಂದು ಹಳದಿ ಬಟ್ಟೆ ತಗೊಳ್ಳಿ, ಒಂದು ಅರಳಿ ಮರದ ಎಲೆಯನ್ನು ತಗೋಬೇಕು, ಮತ್ತು ಕಲ್ಲುಪ್ಪು, ಮತ್ತು ಸ್ವಲ್ಪ ಕುಂಕುಮವನ್ನು ಒಂದು ತಗೋಬೇಕಾಗ್ತದೆ ವೀಕ್ಷಕರೇ. ಆ ಹಳದಿ ಬಟ್ಟೆಯಲ್ಲಿ ಆ ಎಲೆಯನ್ನು ಇಟ್ಟು ಉಪ್ಪನ್ನು ಇಡಬೇಕು, ಸ್ವಲ್ಪ ಕುಂಕುಮ ಹಾಕಿ ನಿಮ್ಮ ಕೈಲಿರುವಂಥ ಒಂದು ಯಾವುದಾದ್ರೂ ಒಂದು ಕಾಯಿನನ್ನು ಅದರಲ್ಲಿ ಇಟ್ಟು ಕಟ್ಟಬೇಕು ವೀಕ್ಷಕರೇ. ಕಟ್ಟಿ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ನಿಮ್ಮ ಮನೆಯಲ್ಲೇ ಉತ್ತರ ದಿಕ್ಕಿನಲ್ಲಿ ಇಡಿ, ಸಂಪೂರ್ಣವಾಗಿ ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದು ಇರೋದಿಲ್ಲ. ಮಾಡಿ. ನಮಸ್ಕಾರ.